ವೀಕ್ಷಕರೇ, ಇತಿಹಾಸ ಅನ್ನೋದು ಬಹಳ ಆಸಕ್ತಿಕರವಾಗಿ ಇರುತ್ತೆ. ಏಕೆಂದ್ರೆ ನಾವು ಇವತ್ತು ಹೇಗಿದ್ದೇವೆ ಎಂಬುದನ್ನ ಹಿಂದೆ ಹೇಗಿದ್ವು ಅನ್ನೋದನ್ನ ಅದು ನಮಗೆ ತೋರಿಸುತ್ತೆ. ಹೀಗಾಗಿ ನಮ್ಮ ಭೂತಕಾಲವನ್ನು ನಾವು ಇತಿಹಾಸದಲ್ಲಿ ನೋಡಬಹುದು. ನೂರಾರು ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಹೇಗೆ ಬದುಕ್ತಾ ಇದ್ರು ಅಂತ ಒಂದ್ಸಾರಿ ಊಹೆ ಮಾಡಿ ನೋಡೋದೇ ಒಂದು ಕುತೂಹಲಕಾರಿ. ಅವರು ಏನ್ ಮಾಡ್ತಿದ್ರು, ಅವರ ದಿನಚರಿ ಹೇಗಿತ್ತು, ಅವರ ಆಚರಣೆಗಳು, ಸಂಪ್ರದಾಯಗಳು ಮತ್ತೆ ನಂಬಿಕೆಗಳು ಹೇಗಿದ್ವು, ಅವರು ಯಾವ ಭಾಷೆಯನ್ನ ಮಾತನಾಡ್ತಾ ಇದ್ರು ಎಂಬ ಹತ್ತು ಹಲವು ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲಿ ಬರ್ತವೆ. ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವು 4000 ವರ್ಷಗಳ ಹಿಂದಿನ ಭಾರತದ ಬಗ್ಗೆ ಮತ್ತು ಆ ಕಾಲದ ಜನರ ಬಗ್ಗೆ ತಿಳಿದುಕೊಳ್ಳೋಣ. ವೀಕ್ಷಕರೇ, ಸುಮಾರು 4000 ವರ್ಷಗಳ ಹಿಂದೆ ಭಾರತೀಯ ಉಪಖಂಡದಲ್ಲಿ ಹರಪ್ಪ ನಾಗರಿಕತೆ ತನ್ನ ಉಚ್ಚಾವಸ್ಥೆಯಲ್ಲಿ ಇದ್ದಂತ ಕಾಲ ಅದು. ಆ ಒಂದು ಕಾಲದ ಬಗ್ಗೆ ಹೇಳೋದಕ್ಕೆ ನಮಗೆ ಯಾವುದೇ ಲಿಖಿತ ಗ್ರಂಥಗಳು ಲಭ್ಯ ಇಲ್ಲ. ಕೇವಲ ಪುರಾತತ್ವ ಇಲಾಖೆಗೆ ಸಿಕ್ಕಂತ ಸಾಕ್ಷ್ಯಗಳ ಆಧಾರದಿಂದನೇ ಆ ಒಂದು ಕಾಲದ ಸಮಾಜ ಹೇಗಿತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಆಗಿನ ಜನರ ಜೀವನ ಶೈಲಿ ಬಹಳ ಸಮೃದ್ಧವಾಗಿಯೂ ಸೌಕರ್ಯಯುತವಾಗಿಯೂ ಇತ್ತು. ಸಾಮಾಜಿಕ ಜೀವನಕ್ಕೆ ಕುಟುಂಬವೇ ಮುಖ್ಯ ಆಧಾರವಾಗಿತ್ತು. ಈ ಪುರಾತತ್ವ ಇಲಾಖೆಗೆ ಆಗಿನ ಕಾಲದ ಪುರುಷರ ವಿಗ್ರಹಗಳಿಗಿಂತನೂ ಕೂಡ ಸ್ತ್ರೀಯರ ವಿಗ್ರಹಗಳು ಹೆಚ್ಚು ಸಿಕ್ಕಿದ್ದಾವೆ. ಇದನ್ನ ಆಧರಿಸಿ ಇತಿಹಾಸಕಾರರು ಹೇಳೋದು ಏನಪ್ಪಾ ಅಂದ್ರೆ, ಆ ಕಾಲದ ಕುಟುಂಬಗಳಲ್ಲಿ ಸ್ತ್ರೀಯರಿಗೆ ವಿಶೇಷವಾದಂತಹ ಹಕ್ಕು ಇರ್ಬೋದು ಅಥವಾ ಅದು ಮಾತೃಸ್ವಾಮ್ಯ ವ್ಯವಸ್ಥೆ ಆಗಿರ್ಬೋದು ಅಂತ ಅಂದಾಜು ಮಾಡಲಾಗಿದೆ. ಇನ್ನು ಆಹಾರದ ವಿಷಯಕ್ಕೆ ಬಂದ್ರೆ ಅವರು ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡನ್ನೂ ಕೂಡ ಸೇವಿಸ್ತಾ ಇದ್ರು. ಗೋಧಿ, ಜೋಳ, ಅಕ್ಕಿ ಮತ್ತು ಕಾಳುಗಳು ಅವರ ಪ್ರಮುಖ ಆಹಾರಗಳಾಗಿದ್ವು. ಜೊತೆಗೆ ಹಾಲು, ಮೊಟ್ಟೆ, ವಿಶೇಷವಾಗಿ ದಾಳಿಂಬೆ, ತೆಂಗಿನಕಾಯಿ, ಕಲ್ಲಂಗಡಿ ಹಣ್ಣು ಈ ರೀತಿ ಮುಂತಾದವುಗಳನ್ನ ಅವರು ಸೇವಿಸ್ತಾ ಇದ್ರು. ಇದಲ್ಲದೆ ಕುರಿ, ಮೇಕೆ, ಹಂದಿ, ಕೋಳಿ, ಬಾತುಕೋಳಿ ಇಂಥ ಪ್ರಾಣಿಗಳ ಅರ್ಧ ಸುಟ್ಟಂತ ಎಲುಬುಗಳು ಕೂಡ ಸಿಕ್ಕಿದ್ದಾವೆ. ಇದರಿಂದ ಅವರು ಈ ಪ್ರಾಣಿಗಳ ಮಾಂಸವನ್ನು ಕೂಡ ಸೇವಿಸ್ತಾ ಇದ್ರು ಅಂತ ಸ್ಪಷ್ಟ ಆಗುತ್ತೆ. ಈ ಹರಪ್ಪ ಜನರು ಸುಟ್ಟಂತ ಇಟಿಗೆಗಳಿಂದ ಮತ್ತು ಅಥವಾ ಮಣ್ಣಿನಿಂದ ರಸ್ತೆಗಳನ್ನ ನಿರ್ಮಿಸ್ತಾ ಇದ್ರು. ವಿಶೇಷವಾಗಿ ಸ್ವಚ್ಛತೆ ವಿಷಯದಲ್ಲಿ ಅವರು ಬಹಳ ಜಾಗ್ರತೆಯನ್ನ ವಹಿಸ್ತಿದ್ರು. ರಸ್ತೆ ಬದಿಯಲ್ಲಿ ಕಸದ ಸಂಗ್ರಹಣೆ ಗುಂಡಿಗಳನ್ನ ತೋಡ್ತಾ ಇದ್ರು ಮತ್ತೆ ಡಸ್ಟ್ ಬಿನ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಮೆಹೆಂಜೋದಾರದಲ್ಲಿನ ಒಂದು ಬೀದಿಯಲ್ಲಿ ರಸ್ತೆ ಎರಡು ಬದಿಗಳಲ್ಲೂ ಕೂಡ ಪ್ಲಾಟ್ಫಾರ್ಮ್ ರೀತಿ ನಿರ್ಮಾಣವನ್ನ ಮಾಡಿದ್ರು. mohenjo daro ಬೀದಿಗಳಲ್ಲಿ ಕಂಡುಬಂದಂತ ಆ ಒಂದು ಪ್ಲಾಟ್ಫಾರ್ಮ್ಗಳ ಮೇಲೆ ಕುಳಿತು ಬಹುಶಃ ವ್ಯಾಪಾರಿಗಳು ತಮ್ಮ ಸರಕುಗಳನ್ನ ಮಾರ್ತಾ ಇದ್ರು ಅಂತ ಅಂದಾಜು ಮಾಡಲಾಗಿದೆ. ಇಲ್ಲಿ ಇನ್ನೊಂದು ಆಸಕ್ತಿಕರ ವಿಷಯ ಏನು ಅಂದ್ರೆ, ಹರಪ್ಪ ನಾಗರಿಕತೆಯಲ್ಲಿ ಬಹಳ ದೊಡ್ಡ ಮನೆಗಳು ಮತ್ತು ಚಿಕ್ಕ ಮನೆಗಳು ಪಕ್ಕ ಪಕ್ಕದಲ್ಲೇ ನಿರ್ಮಿಸಲ್ಪಟ್ಟಿರೋದು ಕಂಡುಬಂದಿದೆ. ಅಂದ್ರೆ ಆ ಒಂದು ಸಮಾಜದಲ್ಲಿ ಶ್ರೀಮಂತರು, ಬಡವರು ಎಂಬ ಭೇದ ಭಾವ ಇರಲಿಲ್ಲ ಎಂಬುದಕ್ಕೆ ಇದು ಒಂದು ಉದಾಹರಣೆ. ಈ ಹರಪ್ಪ ಜನರು ವಿಭಿನ್ನ ಆಕಾರಗಳಲ್ಲಿನ ಮನೆಗಳಲ್ಲಿ ವಾಸ ಮಾಡ್ತಿದ್ರು. ಪ್ರತಿಯೊಂದು ಮನೆಯಲ್ಲೂ ಕೂಡ ಕಡ್ಡಾಯವಾಗಿ ಒಂದು ಅಂಗಳ, ಅಂದ್ರೆ ಮಧ್ಯದಲ್ಲಿ ಖಾಲಿ ಸ್ಥಳ ಇರ್ತಿತ್ತು. ಆ ಮನೆಗಳ ಬಾಗಿಲುಗಳು ಮತ್ತು ಕಿಟಕಿಗಳು ಮುಖ್ಯ ರಸ್ತೆ ಕಡೆಗೆ ತೆರೆಯದೆ ಸಣ್ಣ ಸಣ್ಣ ಗಲ್ಲಿಗಳ ಕಡೆಗೆ ತೆರೀತಾ ಇದ್ರು. ಮತ್ತೆ ಅಲ್ಲಲ್ಲಿ ಎರಡು ಮಹಡಿಗಳ ಕಟ್ಟಡಗಳು ಇದ್ದಿರಬಹುದು ಎಂಬ ಕುರುಹುಗಳು ಕೂಡ ಸಿಕ್ಕಿದ್ದಾವೆ. ಮನೆಯ ಮೇಲ್ಛಾವಣಿಗೆ ಅಥವಾ ಎರಡನೇ ಮಹಡಿಗೆ ಹೋಗೋದಕ್ಕೆ ಮೆಟ್ಟಿಲುಗಳ ವ್ಯವಸ್ಥೆ ಕೂಡ ಇತ್ತು. ಸ್ನಾನ ಮಾಡೋದಕ್ಕೆ ಅವರು ತಮ್ಮ ಮನೆಗಳ ಪಕ್ಕದಲ್ಲೇ ಇಟ್ಟಿಗೆಗಳಿಂದ ನಿರ್ಮಿಸಿದಂತ ಹೊರಾಂಗಣ ಸ್ನಾನ ವೇದಿಕೆಗಳನ್ನು ಕೂಡ ಅವರು ನಿರ್ಮಿಸಿದ್ರು. ಅವುಗಳ ಮೇಲೆ ಕೂತ್ಕೊಂಡು ಅವರು ಸ್ನಾನ ಮಾಡ್ತಿದ್ರು. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಾಚೀನ ಕಾಲದಿಂದಲೇ ಸ್ನಾನಕ್ಕೆ ಬಹಳ ಮಹತ್ವ ಇದೆ. ಪ್ರತಿದಿನ ಸ್ನಾನ ಮಾಡುವಂತ ಪದ್ಧತಿ ನಮ್ಮ ಪುರಾತನ ಅಭ್ಯಾಸ ಆಗಿದೆ. ಉದಾಹರಣೆಗೆ ಸುಮಾರು 4000 ವರ್ಷಗಳ ಹಿಂದೆ ಮೆಹೆಂಜೋದಾರದಲ್ಲಿ ನಿರ್ಮಿಸಲಾದಂತಹ ಆ ಒಂದು ಗ್ರೇಟ್ ಬಾತ್ ಅನ್ನ ನೋಡಿ. ಇದನ್ನ ಅವರು ಧಾರ್ಮಿಕ ಕಾರ್ಯದಂತೆ ಪರಿಗಣಿಸ್ತಾ ಇದ್ರು. ಜನ ಅಲ್ಲಿ ಪವಿತ್ರ ಸ್ನಾನಗಳನ್ನ ಆಚರಿಸಿ ಧಾರ್ಮಿಕ ವಿಧಿ ವಿಧಾನಗಳಲ್ಲಿ ಭಾಗವಹಿಸ್ತಾ ಇದ್ರು. ಅಲ್ಲಿ ದೊರೆತಂತ ಸ್ತ್ರೀ ಪುರುಷರ ಮಣ್ಣಿನ ವಿಗ್ರಹಗಳ ಆಧಾರದಿಂದನೇ ಅವರ ಜೀವನ ಶೈಲಿಯನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಹರಪ್ಪ ಜನರು ನೂಲಿನಿಂದ ಮತ್ತು ಉಣ್ಣೆಯಿಂದ ತಯಾರು ಮಾಡಿದಂತ ವಸ್ತ್ರಗಳನ್ನ ಧರಿಸ್ತಾ ಇದ್ರು ಅಂತ ತಿಳಿದು ಬರುತ್ತೆ. ಮಹಿಳೆಯರು ಚಿಕ್ಕ ಲೆಹಂಗಾ ರೀತಿಯ ಉಡುಪುಗಳನ್ನ ಧರಿಸ್ತಾ ಇದ್ರು. ಪುರುಷರು ಧೋತಿಗಳನ್ನ ಧರಿಸ್ತಾ ಇದ್ರು. ಭುಜದ ಮೇಲೆ ಒಂದು ಶಾಲನ್ನ ಹಾಕೊಂಡು ದೇಹದ ಮೇಲ್ಭಾಗವನ್ನ ಮುಚ್ಕೊಳ್ತಾ ಇದ್ರು. ಆ ಕಾಲದ ಮಹಿಳೆಯರು ಕೂದಲನ್ನ ತುರುಬಿನ ಹಾಗೆ ಕಟ್ಕೊಳ್ತಿದ್ರು ಮತ್ತೆ ವಿವಿಧ ಶೈಲಿಯ ಜಡೆಗಳನ್ನು ಕೂಡ ಅವರು ಹಾಕೊಳ್ತಾ ಇದ್ರು. ಪುರುಷರ ವಿಗ್ರಹಗಳನ್ನ ನೋಡಿದ್ರೆ ಕೆಲವರು ಕೂದಲು ಇಲ್ದಂತೆ ಕಾಣಿಸುತ್ತೆ. ಬಹುಶಃ ಅವರು ತಲೆಗೆ ಪೇಟವನ್ನು ಕೂಡ ಸುತ್ಕೊಂಡಿರಬಹುದು. ಆದ್ರೆ ಆ ಒಂದು ಕಾಲದ ಪುರುಷರು ಉದ್ದವಾದಂತ ಕೂದಲು, ಗಡ್ಡ ಮತ್ತು ಮೀಸೆಗಳನ್ನ ಬೆಳೆಸ್ಕೊಳ್ತಿದ್ರು ಅಂತ ಊಹೆ ಮಾಡಲಾಗಿದೆ. ಉದಾಹರಣೆಗೆ ಕಲ್ಲಿನಿಂದ ಮಾಡಲಾದಂತ ಮೆಹೆಂಜೋದಾರದಲ್ಲಿನ ಈ ಒಂದು ಪ್ರಸಿದ್ಧ ವಿಗ್ರಹವನ್ನ ನೋಡಿ. ಈ ಒಂದು ವಿಗ್ರಹಕ್ಕೆ ಪ್ರಿಸ್ಟ್ ಕಿಂಗ್ ಸ್ಟ್ಯಾಚ್ಯೂ ಅಂತ ಕರೆಯಲಾಗುತ್ತೆ. ಆಶ್ಚರ್ಯಕರವಾದಂತ ಸಂಗತಿ ಏನು ಅಂದ್ರೆ ಆ ಒಂದು ಕಾಲದ ಜನರು ಕನ್ನಡಿ ಮತ್ತು ಬಾಚಣಿಗೆಗಳನ್ನು ಕೂಡ ಉಪಯೋಗಿಸ್ತಾ ಇದ್ರು. ಮೆಹೆಂಜೋದಾರದಲ್ಲಿ ಮಹಿಳೆಯರು ಕಣ್ಣಿಗೆ ಕಾಜಲನ್ನ ಹಾಕೊಳ್ತಿದ್ರು. ಇದಲ್ಲದೆ ಸುಮಾರು 4000 ವರ್ಷಗಳ ಹಿಂದೆನೆ ಅವರಿಗೆ ಪೌಡರ್ ಸೇರಿದಂತೆ ಮುಂತಾದ ಅನೇಕ ಸೌಂದರ್ಯಗಳ ಸಾಧನಗಳ ಬಗ್ಗೆ ಗೊತ್ತಿತ್ತು. ಹರಪ್ಪ ಕಾಲದ ಮಹಿಳೆಯರು ವಿವಿಧ ವಿವಿಧ ಆಭರಣಗಳನ್ನ ಧರಿಸ್ತಾ ಇದ್ರು. ತಾಮ್ರ, ಕಂಚು, ಆನೆಯ ದಂತಗಳಿಂದ ಮಾಡಿದಂತ ಬಳೆಗಳು, ಕಲ್ಲು ಮತ್ತು ಮುತ್ತುಗಳಿಂದ ಮಾಡಿದಂತ ಹಾರಗಳು, ತಾಮ್ರದ ಉಂಗುರಗಳು, ಸೊಂಟದ ಪಟ್ಟಿಗಳು ಹಾಗೂ ಕಿವಿ ಆಭರಣಗಳನ್ನು ಕೂಡ ಅವರು ಧರಿಸ್ತಾ ಇದ್ರು. ವೀಕ್ಷಕರೇ, ಇಲ್ಲಿ ಇನ್ನೊಂದು ಆಸಕ್ತಿಕರ ವಿಷಯ ಹೊರಬಂದಿದೆ. ಪಾಕಿಸ್ತಾನದ ನೌಶರ್ ಮತ್ತು ಮೊಹರ್ಗರ್ ಪ್ರದೇಶಗಳಲ್ಲಿ ಹರಪ್ಪ ಕಾಲಕ್ಕೆ ಸೇರಿದಂತ ಸ್ತ್ರೀಯರ ಮಣ್ಣಿನ ವಿಗ್ರಹಗಳು ಕೂಡ ಸಿಕ್ಕಿದ್ದಾವೆ. ಅವುಗಳ ಹಣೆ ಮೇಲೆ ಕೆಂಪು ಬಣ್ಣದ ಬೊಟ್ಟು ಇರೋದು ಕಂಡುಬಂದಿದೆ. ಇದರಿಂದ ಭಾರತದಲ್ಲಿ ಮಹಿಳೆಯರು ಹಣೆಗೆ ಸಿಂಧೂರವನ್ನು ಹಚ್ಚುವಂತ ಸಂಪ್ರದಾಯ ಹರಪ್ಪ ನಾಗರಿಕತೆ ಕಾಲದಿಂದನೇ ಶುರುವಾಗಿದೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಹಾಗೇನೆ ಆ ಒಂದು ಕಾಲದ ಜನರು ತಮ್ಮ ಮನೆಗಳಲ್ಲಿ ಮಂಚಗಳು, ಕುರ್ಚಿಗಳು, ಸ್ಟೂಲ್ಗಳು ಹಾಗೂ ಚಾಪೆಗಳನ್ನು ಕೂಡ ಬಳಸ್ತಾ ಇದ್ರು. ಹರಪ್ಪ ಜನರು ಬಹಳ ಉಲ್ಲಾಸಭರಿತರಾಗಿದ್ದು ಮನೋರಂಜನೆನ ಬಹಳ ಇಷ್ಟಪಡ್ತಿದ್ರು. ಖಾಲಿ ಸಮಯದಲ್ಲಿ ಅವರು ಆಟ ಆಡೋದಕ್ಕೆ ಮಣ್ಣು, ಕಲ್ಲು ಮತ್ತೆ ಎಲುಬುಗಳಿಂದ ತಯಾರು ಮಾಡಿದಂತ ದಾಯಗಳನ್ನ ಬಳಸ್ತಿದ್ರು. ಈ ದಾಯಗಳ ಆಟನೇ ಆ ಕಾಲದ ಪ್ರಮುಖ ಆಟ ಆಗಿತ್ತು. ಪುರಾತತ್ವ ಸಾಕ್ಷ್ಯಗಳ ಪ್ರಕಾರ ಅವರು ಬುಲ್ ಲೀಪಿಂಗ್ ಎಂಬ ಆಟವನ್ನು ಕೂಡ ಆಡ್ತಿದ್ರು ಅಂತ ತಿಳಿದು ಬರುತ್ತೆ. ಇದು ಒಂದು ಪ್ರಾಚೀನ ಕ್ರೀಡೆ. ಇದರಲ್ಲಿ ಆಟಗಾರ ಕೋಪಗೊಂಡಂತ ಎಮ್ಮೆನ ಹಿಡಿದು ಹಾರಿ ಅದರ ಬೆನ್ನಿನ ಮೇಲೆ ಕೂತ್ಕೋಬೇಕು. ಇದು ಅತ್ಯಂತ ಅಪಾಯಕಾರಿ ಸಾಹಸ. ಆಟಗಾರರು ತಮ್ಮ ಶಕ್ತಿ ಮತ್ತು ಧೈರ್ಯವನ್ನು ಪ್ರದರ್ಶನ ಮಾಡೋದಕ್ಕೆ ಹಬ್ಬಗಳು ಹಾಗೂ ಜಾತ್ರೆಗಳ ಸಮಯದಲ್ಲಿ ಈ ಒಂದು ಆಟವನ್ನ ಆಡ್ತಿದ್ರು. 1926ರಲ್ಲಿ ಮೆಹೆಂಜೋದಾರದಲ್ಲಿ ನಡೆದಂತ ಉತ್ಖನನದಲ್ಲಿ ಈ ಒಂದು ವಿಗ್ರಹ ಸಿಕ್ಕಿದೆ. ಇದಕ್ಕೆ ಡ್ಯಾನ್ಸಿಂಗ್ ಗರ್ಲ್ ಎಂಬ ಹೆಸರನ್ನ ಇಡಲಾಗಿದೆ. ಆಕೆ ಎಡಗೈನ ತುಂಬಾ ಬಳೆಗಳನ್ನ ಧರಿಸಿ ನೃತ್ಯ ಮಾಡುವಂತ ಭಂಗಿಯಲ್ಲಿ ಕಾಣಿಸ್ಕೊಳ್ತಾಳೆ. ಇದನ್ನ ಆಧರಿಸಿ ಹರಪ್ಪ ಜನರಿಗೆ ನೃತ್ಯ ಮತ್ತು ಸಂಗೀತದ ಮೇಲೆ ಅಪಾರ ಆಸಕ್ತಿ ಇತ್ತು ಅಂತಲೂ ಕೂಡ ಗೊತ್ತಾಗಿದೆ. ವೀಕ್ಷಕರೇ, ಯಾವುದೇ ನಾಗರಿಕತೆ ಆದ್ರೂ ಕೂಡ ಮಕ್ಕಳಲ್ಲಿ ಒಂದು ಸಾಮಾನ್ಯ ಗುಣ ಇರುತ್ತೆ. ಅದೇನಪ್ಪ ಅಂದ್ರೆ ಅವ್ರಿಗೆ ಆಟಗಳು ಮತ್ತು ಆಟಿಕೆಗಳು ಅಂದ್ರೆ ತುಂಬಾ ಇಷ್ಟ. ಅದೇ ರೀತಿ ಈ ಹರಪ್ಪ ನಾಗರಿಕತೆಯ ಮಕ್ಕಳಿಗೂ ಆಟಗಳು ಮತ್ತು ಆಟಿಕೆಗಳು ಅಂದ್ರೆ ಬಹಳ ಇಷ್ಟ.
ಅಲ್ಲಿ ಮಣ್ಣನ್ನು ಸುಟ್ಟು ತಯಾರು ಮಾಡದಂತ ಆಟಿಕೆಗಳು ಕೂಡ ಪತ್ತೆಯಾಗಿವೆ. ಮಣ್ಣಿಂದ ಮಾಡದಂತ ಎತ್ತುಗಳು, ಬಂಡಿಗಳು ಮತ್ತು ಚಕ್ರಗಳು ಕೂಡ ಪತ್ತೆಯಾಗಿದ್ದಾವೆ. ಇವು ಕೇವಲ ಮಕ್ಕಳ ಆಟಿಕೆಗಳು ಮಾತ್ರ ಅಲ್ಲ, ಆ ಕಾಲದ ಸಾರಿಗೆ ಸಾಧನಗಳಿಗೂ ಕೂಡ ಇವು ನಿದರ್ಶನಗಳಾಗಿವೆ. ಚಕ್ರಗಳ ಮೇಲೆ ನಡೆಯುವಂತ ಪ್ರಾಣಿಗಳ ಆಟಿಕೆಗಳು, ಚೆಂಡುಗಳು ಹಾಗೂ ಮತ್ತಷ್ಟು ಆಟಿಕೆಗಳು ಕೂಡ ಅಲ್ಲಿ ಸಿಕ್ಕಿದ್ದಾವೆ. ಇನ್ನು ಹರಪ್ಪ ಜನರ ಜೀವನಕ್ಕೆ ಕೃಷಿನೇ ಪ್ರಮುಖ ಆಧಾರವಾಗಿತ್ತು. ಅಲ್ಲಿ ಗೋಧಿ ಮತ್ತು ಬಾರ್ಲಿ ಬೀಜಗಳು ಕೂಡ ಸಿಕ್ಕಿದ್ದಾವೆ. ಇದರಿಂದ ಅವರು ಮುಖ್ಯವಾಗಿ ಈ ಒಂದು ಬೆಳೆಗಳನ್ನ ಬೆಳೀತಿದ್ರು ಅಂತ ಗೊತ್ತಾಗುತ್ತೆ. ಅದಲ್ಲದೆ ಅಲ್ಲಿಯ ನೇಯ್ದ ವಸ್ತ್ರಗಳ ಅವಶೇಷಗಳು ಕೂಡ ಸಿಕ್ಕಿದ್ದಾವೆ. ಇದರಿಂದ ಅವರಿಗೆ ಹತ್ತಿ ಬೆಳೆಸುವಂತ ಜ್ಞಾನ ಕೂಡ ಇತ್ತು ಅಂತ ಸ್ಪಷ್ಟವಾಗುತ್ತೆ. ಕೃಷಿಯ ಜೊತೆಗೆ ಪಶುಪಾಲನೆ ಕೂಡ ಅವರ ಪ್ರಮುಖ ವೃತ್ತಿಯಾಗಿತ್ತು. ಹಲವಾರು ವಿಧದ ಕಾಡು ಹಾಗೂ ಸಾಕು ಪ್ರಾಣಿಗಳ ಎಲುಬುಗಳು ಕೂಡ ಅಲ್ಲಿ ಸಿಕ್ಕಿದ್ದಾವೆ. ಹಾಲಿಗಾಗಿ ಅವರು ಹಸುಗಳು, ಎಮ್ಮೆ ಮತ್ತು ಮೇಕೆಗಳನ್ನ ಸಾಕ್ತಿದ್ರು. ಮಾಂಸ ಮತ್ತು ಚರ್ಮಕ್ಕಾಗಿ ಮೇಕೆಗಳು ಹಾಗೂ ಕುರಿಗಳನ್ನ ಸಾಕ್ತಿದ್ರು. ಹೊಲವನ್ನ ಉಳುಮೆ ಮಾಡೋದಕ್ಕೆ ಮತ್ತೆ ಭಾರವಾದಂತಹ ವಸ್ತುಗಳನ್ನ ಎಳೆಯೋದಕ್ಕೆ ಅವರು ಎತ್ತುಗಳು ಮತ್ತು ದನಗಳನ್ನ ಬಳಸ್ತಿದ್ರು. ನಾಯಿಗಳು ಮತ್ತು ಬೆಕ್ಕುಗಳನ್ನು ಕೂಡ ಸಾಕು ಪ್ರಾಣಿಗಳಾಗಿ ಸಾಕಲಾಗ್ತಿತ್ತು. ಭಾರತದ ಇತಿಹಾಸದಲ್ಲಿ ನಗರೀಕರಣ ಅಥವಾ ನಗರಗಳ ಉದ್ಯಮ ಮೊಟ್ಟ ಮೊದಲಾಗಿ ಹರಪ್ಪ ನಾಗರಿಕತೆಯಲ್ಲಿ ಸಂಭವಿಸಿತ್ತು. ನಗರ ಜೀವನ ಮುಖ್ಯವಾಗಿ ಶಿಲ್ಪಕಲೆ, ಕೈಗಾರಿಕೆಗಳು ಮತ್ತು ಕೆಲಸದ ನೈಪುಣ್ಯಗಳ ಮೇಲೆ ಅವಲಂಬಿತವಾಗಿರುತ್ತೆ. ಆದ್ರಿಂದ ಈ ಗ್ರಾಮಗಳಲ್ಲಿ ವಾಸ ಮಾಡ್ತಿದ್ದವರು ಕೃಷಿ ಮತ್ತು ಪಶುಪಾಲನೆಯಲ್ಲಿ ತೊಡಕೊಂಡ್ರೆ, ನಗರಗಳಲ್ಲಿ ವಾಸ ಮಾಡ್ತಾ ಇದ್ದವರು ಶಿಲ್ಪಕಲೆ ಹಾಗೂ ಇತರ ವ್ಯಾಪಾರಗಳಲ್ಲಿ ನಿರತರಾಗಿದ್ರು. ಈ ಹರಪ್ಪ ಜನರು ಅತ್ಯುತ್ತಮ ಕಲಾವಿದರಾಗಿದ್ರು. ಅವರು ಮಣ್ಣು, ಲೋಹಗಳು, ಕಲ್ಲುಗಳು, ಗಾಜು ಮತ್ತು ಆನೆಯ ದಂತಗಳಿಂದ ವಿವಿಧ ರೀತಿಯ ವಸ್ತುಗಳನ್ನ ತಯಾರು ಮಾಡ್ತಿದ್ರು. ಪಗಡೆಗಳು, ಆಟಿಕೆಗಳು, ಪಾತ್ರೆಗಳು, ಆಭರಣಗಳು, ವಿಗ್ರಹಗಳು ಈ ರೀತಿ ಮುಂತಾದ ಅಲಂಕಾರಿಕ ವಸ್ತುಗಳನ್ನ ನಿರ್ಮಿಸ್ತಿದ್ರು. ಇದಲ್ಲದೆ ಕೆಲವರು ಇಟ್ಟಿಗೆಗಳನ್ನು ಕೂಡ ತಯಾರು ಮಾಡುವಂತ ಕೆಲಸದಲ್ಲಿ ತೊಡಕೊಂಡಿದ್ರು. ಕೆಲವರು ರಾತ್ರಿಯ ಸಮಯದಲ್ಲಿ ನಗರಕ್ಕೆ ಕಾವಲನ್ನ ಕಾಯುವಂತ ಕೆಲಸವನ್ನ ಮಾಡ್ತಿದ್ರು. ಇನ್ನು ಕೆಲವರು ಬಂಡಿಗಳು, ಚಕ್ರಗಳು ಮತ್ತು ದೋಣಿಗಳನ್ನು ಕೂಡ ತಯಾರು ಮಾಡುವಂತ ಕಾರ್ಯದಲ್ಲಿ ನಿರತರಾಗಿದ್ರು. ಈ ಹರಪ್ಪ ಸಮಾಜದಲ್ಲಿ ಕೆಲವರು ವ್ಯಾಪಾರಿಗಳಾಗಿದ್ರೆ ಇನ್ನು ಕೆಲವರು ಪುರೋಹಿತರು, ಜ್ಯೋತಿಷ್ಯರು, ವೈದ್ಯರು ಮತ್ತೆ ಇಂದ್ರಜಾಲಿಕರು ಈ ರೀತಿ ಮುಂತಾದವರು ಇದ್ರು. ಇದಕ್ಕಿಂತಲೂ ಹೆಚ್ಚಾಗಿ ಉತ್ತಮ ಗುಣಮಟ್ಟದ ಬಟ್ಟೆಗಳನ್ನ ತಯಾರು ಮಾಡೋದಕ್ಕೆ ಅಗತ್ಯವಾದಂತಹ ಅದ್ಭುತ ನೇಯ್ಗೆ ತಂತ್ರಜ್ಞಾನ ಕೂಡ ಅವರಿಗೆ ಗೊತ್ತಿತ್ತು. ಈ ನಗರಗಳಲ್ಲಿ ವಾಸ ಮಾಡ್ತಾ ಇದ್ದವರು ಆಹಾರಕ್ಕಾಗಿ ಗ್ರಾಮಗಳ ಮೇಲೆ ಅವಲಂಬಿತರಾಗಿದ್ರೆ, ಗ್ರಾಮಗಳಲ್ಲಿ ವಾಸ ಮಾಡ್ತಿದ್ದವರು ತಮ್ಮ ದೈನಂದಿನ ಅಗತ್ಯ ವಸ್ತುಗಳಿಗಾಗಿ ನಗರಗಳಲ್ಲಿ ತಯಾರು ಮಾಡುವಂತಹ ಉತ್ಪನ್ನಗಳ ಮೇಲೆ ಅವಲಂಬಿತರಾಗಿದ್ರು. ಈ ರೀತಿಯಾಗಿ ಅವರ ನಡುವೆ ಪರಸ್ಪರ ಅವಲಂಬನೆಯ ಒಂದು ಬಾಂಧವ್ಯ ನಿರ್ಮಾಣಗೊಂಡಿತ್ತು. ಇನ್ನು ಹರಪ್ಪ ಜನರು ಯಾವ ಭಾಷೆಯನ್ನ ಮಾತನಾಡ್ತಿದ್ರು ಎಂಬುದು ಇವತ್ತಿಗೂ ಬಗೆಹರಿಯದ ಒಂದು ರಹಸ್ಯವಾಗಿಯೇ ಉಳಿದಿದೆ. ಏಕೆಂದ್ರೆ ಅವರ ಲಿಪಿಯನ್ನ ನಾವು ಇನ್ನೂ ಕೂಡ ಓದೋದಕ್ಕೆ ಸಾಧ್ಯ ಆಗಿಲ್ಲ. ಅವರ ಲಿಪಿಯಲ್ಲಿ ಸಣ್ಣ ಸಣ್ಣ ಗುರುತುಗಳು ಮತ್ತು ಚಿಹ್ನೆಗಳು ಮಾತ್ರ ಕಂಡುಬರ್ತವೆ. ಅದಕ್ಕಾಗಿ ಅನೇಕ ಪಂಡಿತರು ಇದನ್ನ ಚಿತ್ರ ಲಿಪಿ ಅಂತ ಭಾವಿಸ್ತಾರೆ. ಅದರಲ್ಲಿ ಅಕ್ಷರಗಳು ಇರೋದಿಲ್ಲ, ಕೇವಲ ಚಿತ್ರಗಳ ಮೂಲಕನೇ ಭಾಷೆಯನ್ನು ಓದೋದಕ್ಕೆ ಪ್ರಯತ್ನಿಸಬೇಕು ಅನ್ನೋದು ಅವರ ಅಭಿಪ್ರಾಯ. ಕೆಲವರ ಪ್ರಕಾರ ಹರಪ್ಪ ಭಾಷೆ ದ್ರಾವಿಡ ಭಾಷೆ ಕುಟುಂಬಕ್ಕೆ ಸೇರಿರಬಹುದು ಅಂತಲೂ ಕೂಡ ವಾದಿಸ್ತಾರೆ. ಇನ್ನು ಕೆಲವರು ಇಂಡೋ ಆರ್ಯನ್ ಭಾಷಾ ಕುಟುಂಬಕ್ಕೆ ಸೇರಿದ್ದು ಅಂತಲೂ ಕೂಡ ಹೇಳ್ತಾರೆ, ಅಥವಾ ಸಂಸ್ಕೃತದ ಆದಿರೂಪ ಆಗಿರ್ಬೋದು ಅಂತಲೂ ಕೂಡ ವಾದಿಸ್ತಾರೆ. ಈ ಒಂದು ಲಿಪಿಯನ್ನ ಸಂಪೂರ್ಣವಾಗಿ ಓದೋವರೆಗೂ ಅವರು ಯಾವ ಭಾಷೆಯನ್ನ ಮಾತನಾಡ್ತಿದ್ರು ಎಂಬುದನ್ನ ನಿಖರವಾಗಿ ಹೇಳೋದು ಸ್ವಲ್ಪ ಕಷ್ಟನೇ. ಇನ್ನು ಅವರ ಧಾರ್ಮಿಕ ನಂಬಿಕೆಗಳ ವಿಷಯಕ್ಕೆ ಬಂದ್ರೆ ಮಾತೃ ದೇವತೆಗೆ ಅತ್ಯಂತ ಮಹತ್ವದ ಸ್ಥಾನ ಇತ್ತು. ಆಕೆಯನ್ನ ಸೃಷ್ಟಿ ಮತ್ತು ಸಂತಾನೋತ್ಪತ್ತಿಯ ಸಂಕೇತವಾಗಿ ಪೂಜೆ ಮಾಡ್ತಿದ್ರು. ಉದಾಹರಣೆಗೆ ಒಂದು ಹರಪ್ಪ ಮುದ್ರೆಯಲ್ಲಿ ಒಂದು ಸ್ತ್ರೀ ಚಿತ್ರ ಇದೆ. ಆಕೆಯ ಗರ್ಭದಿಂದ ಒಂದು ಸಸಿ ಮೊಳಕೆ ಬರ್ತಿರೋ ಹಾಗೆ ಅದರಲ್ಲಿ ತೋರಿಸಲಾಗಿದೆ. ಬಹುಶಃ ಅವರು ಆಕೆಯನ್ನ ಭೂದೇವಿಯಾಗಿ ಪೂಜಿಸಿರಬಹುದು. ಇನ್ನು ಲೋಕದ ಎಲ್ಲಾ ಪ್ರಾಚೀನ ನಾಗರಿಕತೆಗಳು ಕೂಡ ಕೃಷಿ ಮೇಲೇನೆ ಅವಲಂಬಿತವಾಗಿದ್ದು, ಆದ್ರಿಂದ ಬೆಳೆಗಳನ್ನ ನೀಡುವಂತ ಭೂಮಿಯನ್ನು ಅವರು ಅತ್ಯುನ್ನತ ಶಕ್ತಿಯಾಗಿ ಆರಾಧಿಸ್ತಿದ್ರು. ಹರಪ್ಪದಲ್ಲಿ ಸಿಕ್ಕಂತ ಒಂದು ಮುದ್ರೆಯಲ್ಲಿ ಒಂದು ಸ್ತ್ರೀ ಅಶ್ವತ್ಥ ಮರದ ಕೊಂಬೆಗಳ ನಡುವೆ ನಿಂತಿರುವಂತೆ ಕಾಣಿಸುತ್ತೆ. ಮರದ ಕೆಳಗೆ ಒಬ್ಬ ವ್ಯಕ್ತಿ ಮೇಕೆಯನ್ನ ಹಿಡಿದುಕೊಂಡಿದ್ದಾನೆ ಮತ್ತೆ ಜನರು ಗುಂಪಾಗಿ ನೋಡ್ತಿರುವಂತೆ ಅದನ್ನ ಚಿತ್ರೀಕರಿಸಲಾಗಿದೆ. ಇದನ್ನ ಆಧರಿಸಿ ಅವರು ಆ ತಾಯಿಯ ಪೂಜೆಯಲ್ಲಿ ಪ್ರಾಣಿ ಬಲಿ ಕೊಡ್ತಿರ್ಬೋದು, ಹಾಗೇನೆ ಅಶ್ವತ್ಥ ಮರವನ್ನ ಪವಿತ್ರ ಅಂತ ಭಾವಿಸ್ತಿರ್ಬೋದು ಅಂತ ಇತಿಹಾಸಕಾರರು ಊಹೆ ಮಾಡಿದ್ದಾರೆ. ಮುದ್ರೆಗಳ ಮೇಲೆ ಹೆಚ್ಚಾಗಿ ಅಶ್ವತ್ಥ ಮರದ ಚಿತ್ರಗಳೇ ಕಾಣಿಸ್ತವೆ. ಇನ್ನು ಮಾತೃ ದೇವತೆ ಜೊತೆಗೆ ಅವರು ಒಂದು ಪುರುಷ ದೇವನನ್ನು ಕೂಡ ಪೂಜಿಸ್ತಾ ಇದ್ರು. mohenjo daro ದಲ್ಲಿ ಸಿಕ್ಕಂತ ಒಂದು ಮುದ್ರೆಯಲ್ಲಿ ಯೋಗ ಮುದ್ರೆಯಲ್ಲಿ ಕೂತಿರುವಂತ ಒಬ್ಬ ವ್ಯಕ್ತಿಯ ಚಿತ್ರ ಇದೆ. ಅವನ ತಲೆ ಮೇಲೆ ಕೊಂಬುಗಳಿರುವಂತೆ ಕಿರೀಟವನ್ನ ಧರಿಸಿದ್ದಾನೆ ಮತ್ತೆ ಅವನ ಸುತ್ತ ಕೂಡ ಕಾಡು ಪ್ರಾಣಿಗಳು ಇದ್ದಾವೆ. ಅದಕ್ಕಾಗಿ ಇದಕ್ಕೆ ಪಶುಪತಿ ಮುದ್ರೆ ಎಂಬ ಹೆಸರನ್ನ ಕೊಡಲಾಗಿದೆ. ಇದರ ಲಕ್ಷಣಗಳು ಹಿಂದೂ ದೇವರಾದಂಥ ಶಿವನನ್ನ ಹೋಲ್ತವೆ. ಶಿವನನ್ನ ಪಶುಪತಿ ಅಂತ ಕರೆಯಲಾಗಿದ್ರಿಂದ ಹರಪ್ಪ ವಾಸಿಗಳು ಶಿವನ ಆದಿರೂಪವನ್ನ ಪೂಜಿಸ್ತಾ ಇರುವಂತ ಪಂಡಿತರು ಊಹೆ ಮಾಡ್ತಾರೆ. ಇನ್ನು ಹರಪ್ಪ ತೋಡಿಕೆಗಳಲ್ಲಿ ಎಲ್ಲೂ ಕೂಡ ದೇವಾಲಯಗಳು ಪತ್ತೆಯಾಗಿಲ್ಲ. ಅಂದ್ರೆ ಲೋಥಲ್, ಕಾಲಿಬಂಗನ್ ಮುಂತಾದ ಸ್ಥಳಗಳಲ್ಲಿ ಯಜ್ಞ ವೇದಿಕೆಗಳು ಕಂಡುಬಂದಿದ್ದಾವೆ. ಅವರು ಅಗ್ನಿನ ಪವಿತ್ರ ಅಂತ ಭಾವಿಸ್ತಿದ್ರು. ಬಹುಶಃ ಉತ್ತಮ ಬೆಳೆಗಾಗಿ ಅಥವಾ ಪ್ರಕೃತಿಯ ವೈಪರೀತ್ಯಗಳಿಂದ ರಕ್ಷಣೆಗಾಗಿ ಅಗ್ನಿ ದೇವನನ್ನ ಪ್ರಾರ್ಥನೆ ಮಾಡ್ತಿರಬಹುದು. ಹರಪ್ಪ ಮುದ್ರೆಗಳ ಮೇಲೆ ಸ್ವಸ್ತಿಕದಂತ ಪವಿತ್ರ ಚಿಹ್ನೆಗಳು ಕೂಡ ಸಿಕ್ಕಿದ್ದಾವೆ. ಹಾಗೇನೆ ದುಷ್ಟ ಶಕ್ತಿಗಳಿಂದ ಮತ್ತು ಕಷ್ಟಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅವರು ತಾಯ್ತಗಳನ್ನು ಕೂಡ ಧರಿಸ್ತಿದ್ರು. ಇಂಥ ನಂಬಿಕೆಗಳು ಇವತ್ತಿಗೂ ನಮ್ಮ ಸಮಾಜದಲ್ಲಿ ಕಾಣಿಸ್ತವೆ. ಇನ್ನು ಮರಣದ ನಂತರ ಕ್ರಿಯೆಗಳ ವಿಷಯಕ್ಕೆ ಬಂದ್ರೆ ಎರಡು ವಿವಿಧ ಪದ್ಧತಿಗಳು ಇದ್ವು. ಒಂದು ಪದ್ಧತಿಯಲ್ಲಿ ಶವವನ್ನು ನೇರವಾಗಿ ನೆಲದಲ್ಲಿ ಹೂತ್ ಹಾಕ್ತಿದ್ರು. ಇನ್ನೊಂದು ಪದ್ಧತಿಯಲ್ಲಿ ದಹನ ಮಾಡಿದ ನಂತರ ಬೂದಿಯನ್ನು ಒಂದು ಕುಂಡದಲ್ಲಿ ಇಟ್ಟು ನೆಲದಲ್ಲಿ ಹೂತ್ ಹಾಕ್ತಿದ್ರು. ಶವಗಳ ಪಕ್ಕದಲ್ಲಿ ಪಾತ್ರೆಗಳು, ಆಭರಣಗಳು ಮತ್ತು ಆಯುಧಗಳು ಕೂಡ ಸಿಕ್ಕಿದ್ದಾವೆ. ಇದರಿಂದ ಅವರಿಗೆ ಮರಣದ ನಂತರದ ಜೀವನದ ಮೇಲೆ ನಂಬಿಕೆ ಇತ್ತು ಅಂತ ಗೊತ್ತಾಗುತ್ತೆ. ಗ್ರೀಸ್, ಈಜಿಪ್ಟ್, ಬಾಬಿಲೋನ್ ಈ ರೀತಿ ಮುಂತಾದ ಅನೇಕ ಮಹಾನ್ ನಾಗರಿಕತೆಗಳು ಕಾಲಗರ್ಭದಲ್ಲಿ ಲೀನಗೊಂಡಿದ್ದಾವೆ. ಆದರೆ ಭಾರತೀಯ ನಾಗರಿಕತೆ ಮಾತ್ರ ತನ್ನ ಅಸ್ತಿತ್ವವನ್ನ ಉಳಿಸ್ಕೊಂಡಿದೆ. ಸುಮಾರು 4000 ವರ್ಷಗಳ ಹಿಂದೆನೆ ಹರಪ್ಪ ಜನರು ಪಾಲಿಸ್ತಿದ್ದಂಥ ಅನೇಕ ಆಚರಣೆಗಳು ಮತ್ತು ಸಂಪ್ರದಾಯಗಳು ಇವತ್ತಿಗೂ ಹಿಂದೂ ಧರ್ಮದಲ್ಲಿ ಮುಂದುವರೆದಿದ್ದಾವೆ. ವೀಕ್ಷಕರೇ, ಇದಿಷ್ಟು ಸುಮಾರು 4000 ವರ್ಷಗಳ ಹಿಂದಿನ ಹರಪ್ಪ ನಾಗರಿಕತೆಯಲ್ಲಿ ನಮ್ಮ ಪೂರ್ವಜರು ಹೇಗೆ ಬದುಕ್ತಿದ್ರು ಅನ್ನೋದಕ್ಕೆ ನಾವು ತಿಳಿಬಹುದಾದಂಥ ಒಂದು ಸಣ್ಣ ಮಾಹಿತಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.